ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. VK ನಿಜವಾಸ್ತು ಚಾನಲ್ಗೆ ಸುಸ್ವಾಗತ ಹಾಗೂ ವೀಕ್ಷಕರಿಗೆ ಶುಭಾಶಯಗಳು. ಈಗಾಗಲೇ ನಾನು 64ನೇ ಎಪಿಸೋಡನ್ನು ಮುಗಿಸಿದ್ದೇನೆ. ಇದರಲ್ಲಿ ಕೂಲಂಕುಷವಾಗಿ ನಾನು ಮನೆಗಳ ಬಗ್ಗೆ, ಮಳಿಗೆಗಳ ಬಗ್ಗೆ, ಅಂಗಡಿಯ ಬಗ್ಗೆ, ಇತರಾದಿ ವಾಣಿಜ್ಯ ಮಳಿಗೆಗಳ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೇನೆ. ತಮಗೆ ತಿಳಿದಿದೆ ಎಂದು ನಾನು ಅಂದುಕೊಳ್ಳುತ್ತೇನೆ. ಹಾಗೂ ಅದೇ ರೀತಿ ಏನೆಂದರೆ, ನಾನು ಕಳೆದ ಎಪಿಸೋಡುಗಳಲ್ಲಿ, ಹಲವಾರು ಎಪಿಸೋಡುಗಳಲ್ಲಿ ನಾನು ಹೇಳಿದ್ದೇನೆ. ಏನೆಂದರೆ, ವಾಸ್ತುಶಾಸ್ತ್ರಕ್ಕೆ ಮನೆಯಾದರೇನು, ಮಠವಾದರೇನು, ಮಂದಿರವಾದರೇನು, ಯಾವುದೇ ಆದರೇನು, ಮಳಿಗೆಗಳಾದರೇನು, ಸರ್ಕಾರಿ ಕಟ್ಟಡಗಳಾದರೇನು, ಯಾವುದೇ ಇತರಾದಿ ಯಾವುದಾದರೂ ಶಾಸ್ತ್ರ ಪ್ರಕಾರ ವಾಸ್ತು ಸಿದ್ಧಾಂತಕ್ಕೆ ಇದ್ದಾಗ ಮಾತ್ರ ಅಲ್ಲಿ ಇರುವಂಥ ವ್ಯಕ್ತಿಗಳು ಒಳ್ಳೆಯ ಶುಭವಾದ ನಡಿಗೆ, ಶುಭವಾದ ಗಳಿಗೆ ಎಲ್ಲ ಪ್ರತಿಯೊಂದು ಶುಭವಾಗಿ ಕಲ್ಪಿಸುತ್ತದೆ ಎಂದು ಹೇಳಲು ತಿಳಿಸಿದ್ದೇನೆ. ಅದೇ ರೀತಿ ಈಗ ನಾನು ಹೇಳುವುದೇನೆಂದರೆ, ವಾಸ್ತುಶಾಸ್ತ್ರದ ಸಿದ್ಧಾಂತದ ಪ್ರಕಾರ ಮಠಗಳು ಅಥವಾ ಮಂದಿರಗಳು, ದೇವಾಲಯಗಳ ಬಗ್ಗೆ ವಿಸ್ತಾರವಾಗಿ ಹೇಳುತ್ತೇನೆ. ಉದಾಹರಣೆಗೆ ಪೂಜ್ಯನೀಯ ಶ್ರೀ ರಾಘವೇಂದ್ರ ಮಂತ್ರಾಲಯ ದೇವಸ್ಥಾನದ ಬಗ್ಗೆ ಸವಿಸ್ತಾರವಾಗಿ ಹೇಳಲು ನಾನು ಇಷ್ಟಪಡುತ್ತೇನೆ. ಅದಕ್ಕೆ ಎಂಥ ಮಹಾಮಹಿಮರು ಇರುವಂಥ ಸ್ಥಳ, ಅದು ಎಷ್ಟು ವಾಸ್ತು ಸಿದ್ಧಾಂತದ ಪ್ರಕಾರ ಇದೆಯೆಂದರೆ, ಅಲ್ಲಿ ಬರುವಂಥ ಭಕ್ತರು ಎಷ್ಟು ಜನರು ಬರುತ್ತಿದ್ದಾರೆ, ಯಾವ ರೀತಿ ಅದು ರಾಘವೇಂದ್ರನ ಸನ್ನಿಧಿಯಲ್ಲಿ ಜನರು ತುಂಬಿ ತುಳುಕುತ್ತಿದ್ದಾರೆ. ಯಾವ ದಿನವೆನ್ನುವುದಕ್ಕೆ ಇಲ್ಲ, ಕೇವಲ ಒಂದು ಪೂಜಾ ಪುನಸ್ಕಾರ ರಾಘವೇಂದ್ರನ ಸ್ವಾಮಿಯವರ ಮಹಾನ್ ಪೂಜ್ಯನೀಯಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂಜೆ ಇದೆ ಅಂದುಕೊಳ್ಳುವುದಕ್ಕೂ ಸಹ ಸಂಬಂಧವಿಲ್ಲ. ಪ್ರತಿನಿತ್ಯ ಜನಸಂದಣಿಯು ಅದು ಎಷ್ಟು ಇರುತ್ತದೆ ಎಂದರೆ, ಅವರ ತಪಸ್ಸಿನ ಮಹಿಮೆಯಿಂದ ಇರುವಂಥ ಸ್ಥಳದ ಮಹಿಮೆ ಬಹಳ ಚೆನ್ನಾಗಿದೆ ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ. ಇದರ ಬಗ್ಗೆ ಕೆಲವೊಂದು ಎಷ್ಟು ವಿಡಿಯೋಗಳು ಹೇಳಿದರೂ ಅದು ಸಾಲದು. ಅದಕ್ಕೆ ನಾನು ಸಂಕ್ಷಿಪ್ತವಾಗಿ ಒಂದು ಎರಡು ವಿಷಯಗಳನ್ನು ಕೂಲಂಕುಷವಾಗಿ ಹೇಳುತ್ತೇನೆ ನೋಡಿ. ಅಲ್ಲಿ ಪೂಜ್ಯನೀಯ ರಾಘವೇಂದ್ರ ಮಠಕ್ಕೆ ಬರುವಂಥ ಭಕ್ತಾದಿಗಳು ನಾಡಿನಾದ್ಯಂತ, ದೇಶದಾದ್ಯಂತ, ಇತರ ದೇಶದಿಂದ ಸಹ ಬರುವಂಥ ಭಕ್ತರು ಅದೆಷ್ಟು ಜನರು ಇರುತ್ತಾರೆಂದರೆ ಅದರ ಬಗ್ಗೆ ಇಷ್ಟೇ ಅಂತ ಹೇಳೋದಕ್ಕೆ ಅಸಾಧ್ಯವಾದ ಮಾತು. ಅದಕ್ಕೆ ಅಲ್ಲಿರುವಂಥ ವಾಸ್ತುವೇ ಮುಖ್ಯ ಕಾರಣ. ಏನು ವಾಸ್ತು ಮುಖ್ಯ ಕಾರಣ ಎನ್ನುತ್ತಿದ್ದಾರೆ, ಅದರ ಬಗ್ಗೆ ತಿಳಿ ಹೇಳಿ ಎಂದು ಕೇಳುವುದು ಉಂಟು, ಕೇಳಿದ್ದುಂಟು. ಅದಕ್ಕೆ ಕೆಲವೊಂದು ಕೆಲವೊಂದು ವಿಷಯವನ್ನು ನಾನು ವಿಸ್ತಾರವಾಗಿ ಹೇಳುತ್ತೇನೆ. ಅಲ್ಲಿ ಆ ಮಠದ, ಶ್ರೀಮಠದ ರಾಘವೇಂದ್ರ, ಪೂಜ್ಯನೀಯ ರಾಘವೇಂದ್ರ ಮಠದ ಪೂರ್ವ ಅಭಿಮುಖವಾಗಿ ನಡೆಯುವಂಥ ರಸ್ತೆ ಅದು ಎಷ್ಟು ಮಠದಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ವರೆಗೆ ಅದರ ನಡಿಗೆ ಇದೆ. ಈ ಪೂರ್ವದ ನಡಿಗೆಯು ಅದೆಷ್ಟು ಒಳ್ಳೆಯ ಪರಿಣಾಮ ಇರುತ್ತದೆ ಎಂದರೆ ಅದು ವಾಸ್ತು ಸಿದ್ಧಾಂತಕ್ಕೆ ಅನುಗುಣವಾಗಿ ಇದೆ ಎಂದು ನಾನು ಹೇಳುತ್ತೇನೆ. ಈ ಪೂರ್ವದ ಅಭಿಮುಖವಾಗಿ ಇರುವಂಥ ರಸ್ತೆ ಅದೆಷ್ಟು ಜನರನ್ನು ಕೈ ಬೀಸಿ ಕರೆಯುತ್ತದೆ ಎಂದರೆ ಅದು ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಅದೆಷ್ಟೋ ಮಠ ಮಂದಿರಗಳಲ್ಲಿ ನಾನು ನೋಡಿದ್ದೇನೆ. ಆದರೆ ಪೂಜ್ಯನೀಯ ಶ್ರೀ ರಾಘವೇಂದ್ರ ಮಂತ್ರಾಲಯ ದೇವಸ್ಥಾನದ ಜನನಿ ಬೀಡು ನೋಡಿದರೆ ಬಂದಂಥ ಭಕ್ತಾದಿಗಳಿಗೆ ಆಶ್ಚರ್ಯವಾಗುತ್ತದೆ. ಮತ್ತು ಅಲ್ಲಿ ಬಂದಂಥ ಭಕ್ತಾದಿಗಳು ಒಳ್ಳೆಯ ಸಂತೋಷದಿಂದ ಇನ್ನೂ ಇರಬೇಕು, ಇನ್ನೂ 2 ದಿವಸ ಪೂಜೆ ಮಾಡಿಸಬೇಕು, ಈ ಥರ ಅವರಿಗೆ ಮನಃಶಾಂತಿ ಎಂಬುದು ಅಲ್ಲಿ ಸಿಗುತ್ತದೆ. ಹಾಗೂ ಆ ದೇವಸ್ಥಾನಕ್ಕೆ ಅವರು ಯಾವುದೇ ಹರಕೆಯನ್ನು ಹೊತ್ತುಕೊಂಡರೆ, ಅವರು ತಮ್ಮ ಬೇಡಿಕೆಯನ್ನು ಇಟ್ಟುಕೊಂಡರೆ 100ಕ್ಕೆ 90% ಆಗುವುದುಂಟು. ಅದಕ್ಕೆ ಅಲ್ಲಿಗೆ ಆ ಭಕ್ತರು ತಮ್ಮ ಬೇಡಿಕೆಯ ಅನುಗುಣವಾಗಿ ತಮ್ಮ ತಮ್ಮ ಬೇಡಿಕೆಗಳು ಈಡೇರಿದಾಗ ಆ ಮಂದಿರಕ್ಕೆ ಬಂದು, ಪೂಜ್ಯನೀಯ ರಾಘವೇಂದ್ರ ಸನ್ನಿಧಿಗೆ ಬಂದು ಪೂಜಾ ಪುನಸ್ಕಾರಗಳು ಅದೆಷ್ಟು ವಿಧವಾದ ಪೂಜೆಗಳನ್ನು ಮಾಡಿಸುತ್ತಿದ್ದಾರೆಂದರೆ ಅದು ಇಷ್ಟೇ ಅಂತ ಹೇಳಲಿಕ್ಕೆ ಆಗುವುದು ಅಸಾಧ್ಯದ ಮಾತು. ಕೇವಲ ಒಬ್ಬ ಭಕ್ತನಲ್ಲ, ಇಬ್ಬರು ಅಲ್ಲ, ಅಷ್ಟು ಪ್ರತಿನಿತ್ಯ ಸಾವಿರಾರು ವಾಹನಗಳು ಬಂದು ಹೋಗುತ್ತಿದ್ದಾವೆ. ಇದಕ್ಕೆ ಮುಖ್ಯವಾಗಿ ಅಲ್ಲಿರುವಂಥ ಉತ್ತರದ ಪೂರ್ವದ ಈಶಾನ್ಯದ ಪೂರ್ವ ಈಶಾನ್ಯದ ನಡಿಗೆ ಎನ್ನುತ್ತಿದ್ದಾರೆ. ಆ ಮಠಕ್ಕೆ ಪೂರ್ವದ ಅಭಿಮುಖವಾಗಿ ಹೋಗುವಂಥ ರಸ್ತೆ ಅದೆಷ್ಟು ದೀರ್ಘವಾಗಿ ಹೋಗಿದೆ ಎಂದರೆ, ಕನಿಷ್ಠ ಮುಖ್ಯವಾಗಿ ಮತ್ತೆ ಅಡ್ಡ ರಸ್ತೆಯು ಬಂದಾಗ ಅದರ ಮುಂದೆ ಹಾಗೆ ಮಠವನ್ನು ದಾಟಿ, ರಸ್ತೆಯನ್ನು ದಾಟಿ, ಅಡ್ಡ ರಸ್ತೆಯನ್ನು ದಾಟಿ ಮತ್ತೆ ಮುಂದೆ ಪೂರ್ವಾಭಿಮುಖವಾಗಿ ಕನಿಷ್ಠ ಅಂತಂದರೆ 1 ಕಿಲೋಮೀಟರ್ ಆಗಬಹುದು. ಆ ಆ ರಸ್ತೆಯ ಇದರಿಂದ ಆ ಮಠಕ್ಕೆ, ಶ್ರೀಮಠಕ್ಕೆ ಅಷ್ಟೊಂದು ಭಕ್ತಾದಿಗಳು ಬಂದು ಹೋಗುವುದು ಉಂಟು. ಅಲ್ಲಿ ನೋಡಿ, ಅದು ಎಷ್ಟು ವೈಭವದಿಂದ ನಡೆಯುತ್ತದೆಂದರೆ ಈ ಕೇವಲ ಒಂದು ಎರಡು ಮಾತಿನಿಂದ ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಪೂಜ್ಯನೀಯ ರಾಘವೇಂದ್ರ ಮಠ ಅಂದರೆ ಇಡೀ ನಾಡು, ಕನ್ನಡ ನಾಡು, ಇತರಾದಿ ಆಂಧ್ರ ಪ್ರದೇಶ, ಅದು ಮುಖ್ಯವಾಗಿ ಇರುವುದು ಆಂಧ್ರ ಪ್ರದೇಶದಲ್ಲಿ. ಆದರೆ ಕನ್ನಡಿಗರು ಅದು ಎಷ್ಟು ಜನರು ಹೋಗುತ್ತಿದ್ದಾರೆ, ಆಂಧ್ರದಿಂದ ಎಷ್ಟು ಜನ ಬರುತ್ತಿದ್ದಾರೆ, ಇಡೀ ದೇಶದಿಂದ ಅದೆಷ್ಟು ಜನರು ಬರುತ್ತಿದ್ದಾರೆ, ಇತರಾದಿ ದೇಶಗಳಿಂದ ರಾಘವೇಂದ್ರನಿಗೆ ಸನ್ನಿಧಿಗೆ ಬಂದು ಪೂಜೆ ಸಲ್ಲಿಸಿ ಹೋಗುತ್ತಿದ್ದಾರೆ. ಆ ಭಕ್ತರು ಕೊಡುವಂಥ ಕಾಣಿಕೆ ಅದೆಷ್ಟು ಅಂತ ಯಾರಿಗೂ ತಿಳಿಯದಂಥ ವಿಷಯ. ಅದಕ್ಕೆ ಆ ಮಠಕ್ಕೆ ಅತೀ ಅಭಿವೃದ್ಧಿಯ ಪಥದಲ್ಲಿ ನಡೆಯುತ್ತದೆ. ಹಾಗೂ ಅದು ಅಷ್ಟೊಂದು ಸೊಗಸಾಗಿ ಭಕ್ತರಿಗೆ ಮನಃಶಾಂತಿಯನ್ನು ಉಂಟು ಮಾಡುತ್ತದೆ. ಅದಕ್ಕೆ ಬಂದ ಭಕ್ತರಿಗೆ ಮೊದಲು ದೇವರ ಮೇಲೆ ನಂಬಿಕೆ ಇರಬೇಕು. ಪೂಜ್ಯನೀಯ ರಾಘವೇಂದ್ರನ ಮೇಲೆ ಅದೆಷ್ಟು ನಂಬಿಕೆಯಿಂದ ಬರುತ್ತಿದ್ದಾರೆಂದರೆ ಜನರು ಅಪಾರವಾದ ಮನಸ್ಸಿನಿಂದ, ತುಂಬು ಹೃದಯದಿಂದ ಅದೆಷ್ಟು ದೂರ ದೂರ ಊರುಗಳಿಂದ ಬಂದು ಹೋಗುತ್ತಿದ್ದಾರೆಂದರೆ ಆ ಪೂರ್ವದ ಈಶಾನ್ಯದ ಒಂದು ದಾರಿಯೇ ಮುಖ್ಯ ಎಂದು ಹೇಳಬಹುದು. ಅದಕ್ಕೆ ಯಾವುದೇ ಮಠವಾಗಲಿ, ಮಂದಿರವಾಗಲಿ, ಯಾವುದೇ ಆಗಲಿ, ಅದಕ್ಕೆ ಆ ದೇವಸ್ಥಾನಕ್ಕಾಗಲಿ, ಆ ಮನೆಗಾಗಲಿ, ಆ ನಡಿಗೆ ಅಂದರೆ ಅದಕ್ಕೆ ಇರುವಂಥ ರಸ್ತೆ ಯಾವುದು ಎಂಬುವ ವಿಷಯವಾಗಿ ಮುಖ್ಯವಾಗಿ ಹೇಳಲಿಕ್ಕೆ ಆ ರಸ್ತೆಗೆ ಅನುಗುಣವಾಗಿ ಮಠಗಳು, ಮಂದಿರಗಳು ಅಭಿವೃದ್ಧಿ ಹೊಂದುತ್ತವೆ. ಅಲ್ಲಿ ಬರುವಂಥ ಜನರು ಆ ಮಠದಲ್ಲಿ ಏನು ತಮ್ಮ ಬೇಡಿಕೆಗಳನ್ನು ಸಲ್ಲಿಸಿದಾಗ ಸಾಮಾನ್ಯವಾಗಿ ಆ ವಾಸ್ತು ಸಿದ್ಧಾಂತದ ಪ್ರಕಾರ ಇದ್ದಂಥ ಮಂದಿರದಲ್ಲಿ ನಮ್ಮ ಬೇಡಿಕೆಗಳು ಸಲ್ಲಿಸಿದರೆ ಕನಿಷ್ಠವಾದರೂ ನಮಗೆ ಅರ್ಧಕ್ಕೆ ಅರ್ಧ ಭಾಗವಾದರೂ ನಾವು ಬೇಡಿಕೊಂಡಂಥ ವಿಷಯಕ್ಕೆ ನಮಗೆ ಸಂಪೂರ್ಣವಾಗಿ ರಿಸಲ್ಟ್ ಅಂದರೆ ನಂಬಿಕೆ ಬರುವ ಹಾಗೆ ಪೂಜ್ಯನೀಯ ರಾಘವೇಂದ್ರರು ಆಶೀರ್ವಾದ ಸಿಗುತ್ತದೆ. ಅದಕ್ಕೆ ಆ ಸ್ಥಳಕ್ಕೆ ಒಂದು ಸಲ ಬಂದಂಥ ವ್ಯಕ್ತಿ ಅದು ಎಷ್ಟು ಸಲ ಬರುತ್ತಿದ್ದಾನೆ. ಪ್ರತಿ ವರ್ಷ ರಾಘವೇಂದ್ರನಿಗೆ ದರ್ಶನ ಮಾಡಲಾರದ ಜನರೇ ಇಲ್ಲ. ಹೇಳಬೇಕಂತಂದರೆ ಇಡೀ ದೇಶದ ಜನರು ರಾಘವೇಂದ್ರನ ಸನ್ನಿಧಿಗೆ ಬರುತ್ತಿದ್ದಾರೆ. ಅದಕ್ಕೆ ಅಲ್ಲಿರುವಂಥ ಪೂರ್ವದ ದೀರ್ಘವಾಗಿ ಹೋಗಿರುವಂಥ ಒಂದು ರಸ್ತೆಯೇ ಮುಖ್ಯ ಕಾರಣ. ಅದಕ್ಕೆ ತಾವು ಈ ವಿಡಿಯೋವನ್ನು ನೋಡಿ ಶೇರ್ ಮಾಡಿ, ಲೈಕ್ ಮಾಡಿ, ಇತರಾದಿಗಳಿಗೆ ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಹೇಳುತ್ತಾ ನನ್ನ ವಿಡಿಯೋ ಮುಗಿಸುತ್ತೇನೆ. ಈ ಪೂಜ್ಯನೀಯ ರಾಘವೇಂದ್ರರ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಆ ಸಿದ್ಧಾಂತದ ಬಗ್ಗೆ ನಾನು ಕೂಲಂಕುಷವಾಗಿ ಹೇಳುತ್ತೇನೆ. ಕೇವಲ 1ರಿಂದ 4 ವಿಡಿಯೋ, 10 ವಿಡಿಯೋ ಮಾಡಿದರು ಈ ಮಹಾನ್ ಮಹಿಮನ ಬಗ್ಗೆ ಸಂಪೂರ್ಣವಾಗಿ ಹೇಳಲು ಅಸಾಧ್ಯದ ಮಾತು. ಅಷ್ಟೊಂದು ಸುಂದರವಾದ ದೇವಸ್ಥಾನ, ಅಷ್ಟೊಂದು ಮನಃಶಾಂತಿ ಕೊಡುವಂಥ ದೇವಸ್ಥಾನ ಒಂದು ಬೇರೆಂದು ಇಲ್ಲಂತ ಹೇಳಬಹುದು. ಅದಕ್ಕೆ ಆ ಭಕ್ತರೇ, ಅಲ್ಲಿಗೆ ಬರುವಂಥ ಭಕ್ತರೇ, ಅಲ್ಲಿ ಇರುವಂಥ ಜನರ ಒಡನಾಟ ಇತರಾದಿ ಬಗ್ಗೆ ನೋಡಿದರೆ ಅದು ಎಂಥ ಮಹಾನ್ ಪೂಜ್ಯನೀಯ ದೇವರು ಅಂತ ಹೇಳಬಹುದು. ಹೇಳಲಿಕ್ಕೆ ಆಗಲ್ಲ ಅಂತಂತ ಮಹಾಮಹಿಮರಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಅವರಿಗೆ ನನ್ನ ನಮೋ ನಮೋ ಪೂಜ್ಯನೀಯ ರಾಘವೇಂದ್ರ ಮಹಾಸ್ವಾಮಿಗಳಿಗೆ. ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಇನ್ನು ವಿಸ್ತಾರವಾಗಿ ಹೇಳುತ್ತೇನೆ. ತಾವು ಮುಂದಿನ ವಿಡಿಯೋವನ್ನು ನಿರೀಕ್ಷಿಸಿ.